ನಮಸ್ಕಾರ ವೀಕ್ಷಕರೇ, ನಾವೊಂದು ವಿಶೇಷವಾದ ವ್ಯಕ್ತಿ ನಿಮಗೆ ಪರಿಚಯ ಮಾಡೋ ಸಂದರ್ಭ. ಒಂದು ಯಕ್ಷಗಾನ ಮತ್ತು ಭರತನಾಟ್ಯದಲ್ಲಿ ಹಲವಾರು ವರ್ಷಗಳು ತಮ್ಮನ್ನು ತೊಡಗಿಸ್ಕೊಂಡು ಒಂದು ಹೆಸರು ಮಾಡಿದಂಥವ್ರು ಶಂಕರ್ ಭಟ್ರವರು. ಅವ್ರಿಗೆ ಈ ವೃತ್ತಿಯಲ್ಲಿ ಹೇಗೆ ಇಂಟ್ರೆಸ್ಟ್ ಬಂತು, ನನ್ನ ಯಕ್ಷಗಾನ ಮತ್ತು ಭರತನಾಟ್ಯನ ಕಲಿಯೋ ಪ್ರೇರಣೆ ಹೇಗೆ ಬಂದೋದನ್ನು ಅವರ ಕಿರುಪರಿಚಯ ಮೂಲಕ ಕೊಡ್ತೀನಿ. ಮೊದಲಾಗಿ Malenadu Media ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ನಿಮ್ಮ ಕಿರುಪರಿಚಯ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು.
ನಾನು ಶಂಕರ ಭಟ್. ನನ್ನ ತಂದೆಯವರು ವೆಂಕಟರಮಣ ಭಟ್, ತಾಯಿ ಮಂಕಾಳಿ ಭಟ್. ಮೂಲತಃ ನಾನು ಕುಮಟಾ ಮೂರು ಅಳವಳ್ಳಿಯವನು. ನಮ್ಮನೆ ಕಡೆ ಮನೆ. ಮೂಲತಃ ನಮ್ಮದು ಯಕ್ಷಗಾನ ಕುಟುಂಬನೇ.
ಹ್ಞೂ
ನಮ್ಮ ತಂದೆಯವರು ತುಂಬ ಒಳ್ಳೆಯ ಕೃಷಿಕರು.
ಹ್ಞೂ
ನನ್ನ ಈಗ ನಾನು ಸಿದ್ದಾಪುರಲ್ಲಿ ನಿವಾಸಿಯಾಗಿ, ನಮ್ಮ ಮನೆಯವರು ನಿವೃತ್ತ ಶಿಕ್ಷಕಿ ಶ್ರೀಮತಿ ಭಟ್ರು.
ಹ್ಞೂ ಹ್ಞೂ ಓಕೆ.
ನನ್ನ ಮಗಳು ಶ್ರುತಿ ಭಟ್, ಅವಳೀಗ ಸಾಫ್ಟ್ವೇರ್ ಇಂಜಿನಿಯರ್.
ಹ್ಞೂ ಓಕೆ.
ಅಳಿಯ ಕೂಡ ಸಾಫ್ಟ್ವೇರ್ ಇಂಜಿನಿಯರ್.
ಹ್ಞೂ
ಈಗ ಒಂದು ಮೊಮ್ಮಗ ಅಥರ್ವ್ ಅಂತ.
ಹ್ಞೂ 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 ಒಂದು ಸುಂದರ ಕುಟುಂಬದ ಜೀವನ ನಡೆಸ್ತಿದ್ದೀರಾ.
ಇದು ನಮ್ಮ ಸಕುಟುಂಬ ಸಪರಿವಾರ. ಹಾಂ,
ಸೊ ಯಕ್ಷಗಾನ ಮತ್ತು ಭರತನಾಟ್ಯ ಎರಡರೂ ನೀವು ತೊಡಸ್ಕೊಂಡಿದ್ದೀರಾ. ಅದಕ್ಕೆ ಹೇಗೆ ಮೊದಲು ಹೇಗೆ ಆಸಕ್ತಿ ಬಂತು ಅದ್ರ ಮೇಲೆ ಹೇಳ್ಬೋದಾ?
ಮೂಲತಃ ಅಂದರೆ ನನ್ನ ತಾಯಿ ಸೈಡಿನ ಬಂದದ್ದು.
ಹ್ಞೂ ಹ್ಞೂ
ನನ್ನ ತಾಯಿಯ ತಂದೆ ನಮ್ಮ ಅಜ್ಜ ಶಿವರಾಮ್ ಹೆಗಡೆಯವರು ಮೂಡ್ಕಣಿ ನಾರಾಯಣ ಹೆಗಡೆಯವರಿಗೆ ಭಾಗವತಿಕೆ ಮಾಡಿದವರು.
ಹ್ಞೂ ಹ್ಞೂ ಓಹೋ ಹೋ.
ಆನಂತರ ನಮ್ಮ ಆ ಅಜ್ಜನ ತಮ್ಮ, ಚಿಕ್ಕ ಅಜ್ಜ ಆಯ್ತಲ್ಲ, ಕೃಷ್ಣ ಹೆಗಡೆಯವರು, ಅವರು ಮೂಡ್ಕಣಿ ನಾರಾಯಣ ಹೆಗಡೆ ಜೊತೆ ಸ್ತ್ರೀ ವೇಷ ಮಾಡುವವರು.
ಹ್ಞೂ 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 ಹ್ಞೂ
ಹಾಗಾಗಿ ಅನುವಂಶಿಕವಾಗಿ ನನಗೆ ಯಕ್ಷಗಾನದ ಕಡೆ ಒಲವು.
ಹ್ಞೂ
ಚಿಕ್ಕಂದಿನಲ್ಲೂ ನಾವು ಯಕ್ಷಗಾನ ನೋಡುವುದು. ಆಮೇಲೆ ನನ್ನ ಆಸಕ್ತಿ ನೋಡಿ ನಮ್ಮ ತಂದೆಯವ್ರಿಗೆ ಒಂದು ವಿಷಯ ಬಂತು, ವಿಚ ವಿಚಾರ ಬಂತು, ಇವನಿಗೆ ಯಕ್ಷಗಾನ ಕಲಿಸುವ ಅಂತೇಳಿ. ನಮ್ಮ ಸೋದರ ಮಾವನೇ ಒಳ್ಳೆ ಕಲಾವಿದ ಆಗಿದ್ದ, ಅವನು ಪರಿಪೂರ್ಣ ಕಲಾವಿದ.
ಹ್ಞೂ
ಮದ್ದಲೆ, ಚಂಡೆ, ಅವನ ಭಾಗವತಿಕೆ, ಸ್ತ್ರೀ ವೇಷ, ಪುರುಷ ವೇಷ, ಖಳನಾಯಕ, ಕಥಾನಾಯಕ ಎಲ್ಲವನ್ನು ಮಾಡುವಂಥ ಸಮರ್ಥ ಕಲಾವಿದರು.
ಹ್ಞೂ
ಅವರು ನನಗೆ ಈ ಯಕ್ಷಗಾನದ ಗುರುವಾದರು.
ಹ್ಞೂ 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 ಸುಮಾರು ಯಾವ ವರ್ಷದಿಂದ ನೀವು ಯಕ್ಷಗಾನ ಕಲಿಯೋ ಶುರು ಮಾಡ್ತೀರಾ?
ನ ಆರನೇ ವರ್ಷ
ಆರನೇ ವರ್ಷದಿಂದನೇ ಯಕ್ಷಗಾನ.
ಗೆಜ್ಜೆ ಕಟ್ಟಿ ಯಕ್ಷರಂಗದಲ್ಲಿ ಹೆಜ್ಜೆ ಇಟ್ಟದ್ದು ಪ್ರಥಮತಃ ಬಾಲಗೋಪಾಲನಾಗಿ.
ಹ್ಞೂ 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 ಹ್ಞೂ
ನಾ ಅದು ಆವಾಗ ಮುದ್ದದಿಂದ ಇದು ಈಗಿನಾಗಲ್ಲ, ಆಗ ಹಳೆಯ ಕಾಲದ ನಡೆ, ಆ ತಾಳಗಳೇ ಸ್ವಲ್ಪ ಬೇರೆ ನಡೆ, ತಾಳದ ನಡೆ.
ಹ್ಞೂ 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 ಹ್ಞೂ
ಆಗ ಪ್ರಥಮತಃ ಆರನೇ ವರ್ಷದಲ್ಲಿ ರಂಗಪ್ರವೇಶ ಮಾಡಿದಾಗ ಅಲ್ಲಿ ನಮ್ಮೂರಲ್ಲೊಬ್ಬರು ವಿಷ್ಣು ಮಾಸ್ತರ್ ಅಂತಿದ್ದರು.
ಹ್ಞೂ ಹ್ಞೂ ಹ್ಞೂ
ಅವರು ಬಹುಮಾನ ನೀಡಿದರು.
ಹ್ಞೂ
ಅಲ್ಲಿಂದ ಒಂಥರ ಒಳ್ಳೆಯ ಪ್ರಾರಂಭ ಆದಂಗಾಯಿತು.
ಹಾಂ
ಮತ್ತು ಎಲ್ಲ ಆಗಿನ ಪಾತ್ರಗಳು, ಧರ್ಮಾಂಗದ ಇರಲಿ, ನಂತರದಲ್ಲಿ ಕೃಷ್ಣ ಇರಲಿ ಚಿಕ್ಕನಿದ್ದಾಗ, ಆಮೇಲೆ ಕುಮಾರ, ಕುಮಾರ ವೀರ ಕುಮಾರ, ಎಲ್ಲವೂ ಹಿಟ್ಟಾಗ್ಬಿಟ್ವು.
ಹ್ಞೂ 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 ಹ್ಞೂ
ಹೌದು ಹೌದು.
ನಂತರದಲ್ಲಿ ನಮ್ಮ ಮನೆಯಲ್ಲೇ ಒಂದು ಟೀಮ್ ಇತ್ತು.
ಹ್ಞೂ ಹ್ಞೂ
ನಮ್ಮ ಹಿರಿಯ ಅಣ್ಣ ಒಳ್ಳೆ ಕಲಾವಿದ, ಆಗಿನ ಕಾಲ ಕಲಾವಿದ, ಅಂದರೆ ಈಗ ಸುಮಾರು ಅರವತ್ತೈದು ವರ್ಷಗಳ ಹಿಂದೆ ಕಲಾವಿದ.
ಹ್ಞೂ ಹ್ಞೂ ಓಕೆ ಹಾಂ ಹ್ಞೂ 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 ಹೌದು.
ಅವನು ಮೇಳಕ್ಕೂ ಹೋಗಿದ್ದ, ಗುಂಡುಬೈಲ್ ಮೇಳ ಅಂತಿತ್ತು ಅಲ್ಲಿ, ಒಳ್ಳೆ ಕೆಲಸ ಮಾಡಿದ್ದ ಅವನು.
ಹ್ಞೂ
ಆಮೇಲೆ ಮತ್ತೊಂದು ಅಣ್ಣ ಕೂಡ ಅವನು ಕಲಾ ಕಲಾವಿದನೇ.
ಹ್ಞೂ
ಒಂದಣ್ಣ ಮೊದಲೇ ನುಡಿಸ್ತಿದ್ದ, ಈ ಹಿರಿಯಣ್ಣ ಭಾಗವತಿಕೆ ಮಾಡ್ತಿದ್ದ.
ಹ್ಞೂ ಹ್ಞೂ ಹ್ಞೂ
ಹಾಗೆ ನಮ್ಮ ಮನೆಯಲ್ಲೇ ಒಂಥರ ಯಕ್ಷಗಾನ ತರಬೇತಿ ಕೇಂದ್ರ ಇದ್ದಂಗೆ ಆಗಿಬಿಟ್ಟಿತ್ತು.
<laughs> ನಿಮ್ಗೆ ಅಲ್ಲಿ ಕಲೀಲಿಕ್ಕೆ ಅನುಕೂಲ ಆಗತ್ತೆ.
ಆಯಿತು.
ಹ್ಞೂ
ಹಾಗೆ ಅದನ್ನು ಮಾಡ್ತಾ ಮಾಡ್ತಾ ಕೊನೆಗೆ ಒಂದು ರೀತಿಯಲ್ಲಿ <clears throat> ಎಲ್ಲ ಮಜಲುಗಳು ತಿಳಿತಾ ಹೋದವು, ಯಕ್ಷಗಾನದ ಮಜಲುಗಳು.
ಹ್ಞೂ ಹ್ಞೂ
ನಂತರದಲ್ಲಿ ನಮ್ಮ ತಂದೆಯವರು ತಾಯಿಯವರು ಯಕ್ಷಗಾನದ ತುಂಬ ಆಸಕ್ತಿ.
ಹ್ಞೂ
ಯಾವ ಆಟ ಇದ್ದರೂ ನನ್ನನ್ನು ಕರ್ಕೊಂಡು ಹೋಗೋರು, ನಾನಂತವ್ರ ಜೊತೆಗೆ ಆಟ ನೋಡಿ ನೋಡಿ.
ಹ್ಞೂ ಹ್ಞೂ
ಯಾವುದು ಅಂದರೆ ಶಿವರಾಮ ಹೆಗಡ್ರು, ದೇವರ ಹೆಗಡ್ರು, ಮಾವಲ ಹೆಗಡೆ, ಶಂಭು ಹೆಗಡೆ, ಆಮೇಲೆ ಗಜಾನನ ಹೆಗಡೆ, ಚಿಟ್ಟಣ್ಣ, ಎಲ್ಲರೂ ಯಕ್ಷಗಾನ ಮೊದಲು ನೋಡೋದು ಚಿಕ್ಕನಿದ್ದಾಗ.
ಹ್ಞೂ ಹ್ಞೂ
ಹಾಗೆ ನೋಡ್ತಾ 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 ಒಂದು ರೀತಿಯಲ್ಲಿ ಆ ಸೆಳೆತ ಉಂಟಾಯ್ತು ಹೆಚ್ಚಿಗೆ.
ಹ್ಞೂ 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 ಇನ್ನೂ ಸ್ವಲ್ಪ ಯಕ್ಷಗಾನದಲ್ಲಿ ಒಲವು ಮೂಡ್ತಾ ಹೋಗ್ತದೆ.
ನಂತರ ಒಲ ಒಲ ಮೂಡ್ತಾ ಹೋಯಿತು.
ಹಾಂ ಹಾಂ ಹಾಂ
ಆಗಿನ ಮತ್ತು ಆಗಿನ ಮನರಂಜನೆ ಅಂದರೆ ಯಕ್ಷಗಾನ.
ಹ್ಞೂ
ಮತ್ತು ನಾವು ಒಂದು ಯಕ್ಷಗಾನ ಚೆಂದ ಚಂದಾವದಲ್ಲಿ ಆಗೋದು ನಮ್ಮ ಊರ ಹತ್ರ.
ಹ್ಞೂ
ಒಂದು ಯಕ್ಷಗಾನ ಇದೆ, ನಾವು ಒಂದು ಎಂಟು ದಿವಸ ಮೊದಲೇ ಸೂಡಿ ಕೊಟ್ಟು ರೆಡಿ ಆಗೋದು ಅಷ್ಟ.
<laughs>
ಆಮೇಲೆ ಅದೊಂಥರ ಉತ್ಸವ ನಮಗೆ ನೋಡೋದಂದರೆ.
ಹಾಂ ಹಾಂ
ಅಲ್ಲಾಗಲಿ, ಆಮೇಲೆ ಈ ಕತಗಾಲು ಅಲ್ಲೆಲ್ಲ ಎಲ್ಲೆಲ್ಲ ಸುತ್ತಮುತ್ತಲ ಆಟ ಆಗ್ತದೆ ಅಲ್ಲೆಲ್ಲ ನಾವು ನೋಡ್ಲಿಕ್ಕೆ ಹೋಗೋದು.
ಹಾಂ ಹಾಂ ಅಲ್ಲೆಲ್ಲ ಹೋಗ್ತಿದ್ರೆ. ಹಾಂ ಹಾಂ
ಹೀಗೆ ನೋಡೋದ್ರಿಂದ ಕೆಲವಷ್ಟು ಸಿಕ್ತು ವಿಷಯ.
ಹ್ಞೂ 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 ಹ್ಞೂ
ಅಂದರೆ ಒಂದು ಪಾತ್ರವನ್ನು ರಂಗದಲ್ಲಿ ಹೇಗೆ ಮಾಡಬೇಕು ಅನ್ನುವಂಥದ್ದು.
ಹಾಂ ಹಾಂ ಹ್ಞೂ
ಆಮೇಲೆ ನಮ್ಮ ಗುರುವಿನ ಸಿಕ್ಕಿದ್ರು. ಹೀಗಾಗಿ ಒಂದು ಪಾತ್ರದ ಚೌಕಟ್ಟು ದೊರೆಯಿತು, ಹಳೆಯ ಕಾಲದ್ದು ಮತ್ತೆ ಗಟ್ಟಿಯಾಯಿತು.
ಹ್ಞೂ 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 ಹಾಂ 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 ಹಾಂ
ನಂತರ ಎಜುಕೇಷನಿಗೆ ಬಂದು, ಬಟ್ ಎಜುಕೇಷನಲ್ಲೂ ನಾನು ಫಸ್ಟ್ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಏಕದಮ್ ಅದಕ್ಕೆ ವೃತ್ತಿಗೆ ಬಿಡಲಿಕ್ಕೆ ನಮ್ಮ ತಂದೆ ತಾಯಿಯರು ಒಪ್ಪಲಿಲ್ಲ.
ಮಾಡಲಿಲ್ಲ. ಓಕೆ.
ಆಮೇಲೆ ನಾನು ಎಜುಕೇಷನ್ ಒಳ್ಳೇದು ಮಾಡಿ ನಾನು ಭರ ಇದು ಧಾರವಾಡಕ್ಕೆ ಹೋದೆ.
ಹಾಂ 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 ಹಾಂ
ಅಲ್ಲಿ ಒಬ್ಬ ಪಿ ವಿ ಉಪಾಧ್ಯಾಯ ಅಂತ ಸಿಕ್ಕಿದರು.
ಹ್ಞೂ ಹ್ಞೂ
ಅವರು ನೃತ್ಯ ವಿಶಾರದರು.
ಹ್ಞೂ ಹ್ಞೂ
ಮೊದಲು ಅವರು ಸ್ಟೂಡೆಂಟ್ಸಿಗೂ ನಮಗೂ ಸ್ಪರ್ಧೆ ಒಂದು ನಮ್ಮ ಕಾಲೇಜಿನಲ್ಲಿ.
ಹ್ಞೂ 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 ಹಾಂ ಹಾಂ
ಆದಮೇಲೆ ನಾ ನನಗೊಬ್ಬರು ಗೈಡ್ ಮಾಡಿದರು, ಅವ್ರ ಹತ್ರ ನೀವು ಕಲೀರಿ ಅಂಥೇಳಿ.
ಹ್ಞೂ ಹಾಂ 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 ಹಾಂ
ಆಮೇಲೆ ನಾನು ಗುರು ಅವ್ರ ಹತ್ರ ಹೋದೆ, ಗುರುಗಳೇ ನಿಮ್ಮ ಶಿಷ್ಯನಾಗಿ ನಾನು ಬರ್ತೇನೆ, ಆವಾಗ ಒಬ್ಬ ಸ್ಪರ್ಧಿಯಾಗಿ ಬಂದಿದ್ದೆ, ಈಗ ಶಿಷ್ಯನಾಗಿ ಬರ್ತೇನೆ, ಸ್ವೀಕರಿಸಿ.
ಶಿಕ್ಷಣ ಬರ್ತೇನೆ. ಹಾಂ ಹಾಂ ಹಾಂ
ಅವ್ರಿಗೆ ತುಂಬ ಖುಷಿಯಾಯಿತು, ಕಲಿಸಿದರು.
ಇನ್ನೂ ಹೆಚ್ಚಿಗೆ ಕಲಿಕೆ ನಿಮ್ಗೆ ಸಿಗತ್ತೆ ಅಲ್ಲಿ.
ಭರತನಾಟ್ಯದ ಅಧ್ಯಯನ ಆಯಿತು.
ಓಹೋ ಹೋ ಹೋ ಹ್ಞೂ
ಅದರಿಂದ ಇನ್ನೂ ಹೆಜ್ಜೆಗೆ, ಮುದ್ರೆಗೆ, ಅಭಿನಯಕ್ಕೆ, ನವರಸಗಳ ಅಭಿವ್ಯಕ್ತಿಗೆ ಹೆಚ್ಚಿಗೆ ಅನುಕೂಲತೆ ಆಯಿತು.
ಹ್ಞೂ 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 ಹ್ಞೂ
ಅಲ್ಲಿ ಅವರು ಫಸ್ಟ್ ನಾನು ಕಲಿಸಿದ್ದೇ ಅಲರಿಪು ಮುಗಿದ ಕೂಡಲೇ ತಾಂಡವನೇ.
ಹ್ಞೂ ಹ್ಞೂ ಹ್ಞೂ
ಅದು ಅದು ಮತ್ತು ಧಾರವಾಡ ಕಲಾಭವನದಲ್ಲಿ ನಮ್ಮ ಗುರುಗಳದ್ದು ಮೊದಲಾಗಿತ್ತು ಆಗ್ತಿತ್ತಂತೆ.
ಹ್ಞೂ ಹ್ಞೂ ಹ್ಞೂ
ನಂತರ ಆ ಕಲಾಭವನದಲ್ಲಿ ಶಿವತಾಂಡವಾಗಿ ಮೆರೆದಿದ್ದೆ ನನ್ನ ತಾಂಡವ ನೃತ್ಯ.
ಓಕೆ ಹಾಂ ಹಾಂ
ಮತ್ತು ಅವ್ರು ನಮ್ಮ ಗುರುಗಳು ಹಿಂದೆ ಕೂತ್ಕೋತಿದ್ರು. ಅವರು ನಟುವಾಂಗದಲ್ಲಿ ಕೂತಾಗ ನಮ್ಮಿಬ್ಬರ ಒಂದು ಪ್ರತಿಸ್ಪ ಸ್ಪಂದನ ಪ್ರತಿಸ್ಪಂದನ ಇರ್ತದಲ್ಲ, ಅದರಿಂದ ಅದ್ಭುತ ಆಯಿತು.
ಹ್ಞೂ ಹಾಂ ಹಾಂ ಹಾಂ
ಅನೇಕ ಪ್ರಶಸ್ತಿಗಳು ಸಿಕ್ತು, ಗೋಲ್ಡ್ ಮೆಡಲ್.
ಹ್ಞೂ ಹ್ಞೂ ಹ್ಞೂ
ನಂತರದಲ್ಲಿ ನಮ್ಮ ಗುರುಗಳೆದುರಿಗೆ ತಕ್ ತಗೊಂಡು ದೊಡ್ಡ ಹೆಮ್ಮೆ ವಿಷಯ.
ಹ್ಞೂ
ಆನಂತರ ಸುಮಾರಷ್ಟು ಸ್ಪರ್ಧೆಗಳು ನಡೆದವು.
ಹಾಂ ಹಾಂ ನಿಮ್ಮ ಒಂದು ವೃತ್ತಿ ಒಂದು ಭರತನಾಟ್ಯ ಕಲಿಕೆಯಿಂದ ಶುರು ಮಾಡ್ತೀರಾ, ಯಕ್ಷಗಾನ ಇರುವುದು ಭರತನಾಟ್ಯ, ಮತ್ತೇನು ಹೇಳೋದು ಬಿಟ್ಟರೆ ಒಂದು ಜಾಬು ಮಾಡ್ತಿದ್ರಂದ, ಅದು ಹೇಗೆ ನಿಮಗೆ ಸಾಧ್ಯವಾಯಿತು ಜಾಬ್ ಮಾಡೋದಕ್ಕೆ?
ಆ್ಯಕ್ಚುಲಿ ನಾನು ಡಿಗ್ರಿ ಮುಗಿಸಿದ ಮೇಲೆ
ಹ್ಞೂ ಹ್ಞೂ
ಯುವಜನ ಮೇಳದಲ್ಲಿ ಪಾಲ್ಗೊಳ್ಳಿಕ್ಕೆ ಶುರು ಮಾಡಿದೆ.
ಹ್ಞೂ ಹ್ಞೂ
ಆವಾಗ ರಾಜ್ಯ ಮಟ್ಟದ ಯುವಜನ ಮೇಳದಲ್ಲಿ ಕೂಡ ನಾನು ಭಾಗವಹಿಸಿದೆ.
ಹ್ಞೂ ಹ್ಞೂ ಹ್ಞೂ
ಜಾಬ್ ನನಗೆ ಬಂದಿತ್ತು ಅದಕ್ಕೊಳಗೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಆ ರಾಜ್ಯ ಮಟ್ಟದ ಯುವಜನ ಮೇಳದಲ್ಲಿ ಆ ಶೀಲ್ಡ್ ತಗೊಳ್ಬೇಕು ಒಂದು ಗೋಲ್ ಇದ್ದರಿಂದ ಈ ಜಾಬ್ ಆ ವರ್ಷ ಬಂದು ಜಾಬನ್ನು ಬಿಟ್ಟು ಮೊದಲು ಆ ಸ್ಪರ್ಧೆಗೆ ಹೋದೆ.
ಹ್ಞೂ ಹಾಂ ಒಂದು ಛಲ.
ಅದು ಶೀಲ್ಡ್ ಬಂತು, ಮನೆಗೆ ತಂದಿಟ್ಟೆ.
ಓಕೆ. ಹ್ಞೂ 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 ಹ್ಞೂ
ಮತ್ತು ತಾಯಿಗೆ ತೋರಿಸಿದೆ, ತಾಯಿ ಖುಷಿ ಆಯಿತು. ಆಮೇಲೆ ಅದೇ ಆ ಯುವಜನ ಮೇಳದಲ್ಲಿ
ಹಾಂ
ಈ ಕವಳೆ ಭಾಗವತರು ನನ್ನ ವೇಷ ನೋಡಿದವರು ಹೇಳಿದರು, ನೀವು ಯಕ್ಷಗಾನಕ್ಕೆ ಬರಬೇಕು, ಈ ವೇಷ ಇಂಥದೇ ವೇಷ ಬರಬೇಕು, ಮತ್ತು ನಾನು ಹೇಳ್ತೇನೆ ಅಮೃತೇಶ್ವರಿ ಮೇಳಕ್ಕೆ ಸೇರಿಸ್ಬಿಡ್ತೇನೆ ಅಂತ.
ಓಕೆ. ಹಾಂ ಹಾಂ ಹ್ಞೂ ಹ್ಞೂ
ನಾನು ನಮ್ಮ ತಾಯಿಯವ್ರ ಹತ್ರ ಹೇಳಿದೆ, ಹಾಗೆ ನಾನು ಮೇಳಕ್ಕೆ ಹೋಗುವ ವಿಚಾರ ಹೀಗಿದೆ.
ಹಾಂ ಹಾಂ ಹಾಂ
ತಾಯಿಯವ್ರು ಹೇಳಿದ್ರು, ನೀನು ಹೋಗೋದು ಬೇಡ ಮೇಳಕ್ಕೆ, ಜಾಬಿಗೆ ಸೇರು, ಇದನ್ನು ಹವ್ಯಾಸವಾಗಿ ಇಟ್ಕೊ ಅಂತ ಹೇಳಿದ್ರು.
ಹಾಂ ಫಸ್ಟ್ ಜಾಬ್ಸ್ ಇದೆ, ಜಾಬ್. ಹಾಂ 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 ಓಕೆ.
ಹಾಗೆ ನಾನು ಮಾತೃವಾಕ್ಯ ಪರಿಪಾಲನೆಗಾಗಿ ನಾನು ಜಾಬಿಗೆ ಬಂದೆ.
ಹಾಂ ಹ್ಞೂ
ಹಾಗೆ ನಾನು ಜಾಬಿಗೆ ಸೇರಿದೆ ಕಾರವಾರದಲ್ಲಿ.
ಹ್ಞೂ
ತೊಂಬತ್ತ ಎಂಬತ್ತ್ಮೂರರಿಂದ ತೊಂಬತ್ತೊಂದರ ಕಾರವಾರ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಜಾಬ್ ಮಾಡುವಾಗ ನಂದು ಭರತನಾಟ್ಯದ ಪ್ರದರ್ಶನ ಆಯಿತು ಒಮ್ಮೆ ನವಂಬರ್ ಒಂದಕ್ಕೆ ಒಂದು ಇದರಲ್ಲಿ.
ಹ್ಞೂ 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 ಸೊ ನೀವು ಜಾಬ್ ಮಾಡ್ತಾನೆ ಭರತನಾಟ್ಯನೂ ಮುಂದುವರ್ಸ್ತಾ ಹೋಗ್ತೀರಾ?
ಹಾಂ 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 ಅಲ್ಲಿ ಒಂದು ಪ್ರದರ್ಶನ ಆದ ತಕ್ಷಣ ಆ ಊರಿನವರೆಲ್ಲ ಸೇರಿ
ಹ್ಞೂ ಹ್ಞೂ
ಕ್ಲಾಸ್ ಮಾಡಬೇಕು ಅಂತ ನನಗೆ ಹೇಳಿದ್ರು.
ಹ್ಞೂ ಹ್ಞೂ
ಹಾಗೇ ಆಯ್ತು ಅಂತೇಳಿ ನಾನು ಕ್ಲಾಸು ಕೂಡ ಸ್ಟಾರ್ಟ್ ಮಾಡಿದೆ.
ಹ್ಞೂ ಹ್ಞೂ
ಅಲ್ಲಿ ಬಹಳ ಜನ ಕಾರವಾರ ಬಿಣಗಾದಲ್ಲಿ ಸುಮಾರು ಇನ್ನು ಮುನ್ನೂರು ಜನ ಸ್ಟೂಡೆಂಟ್ಸ್ ಬಂದರು.
ಹ್ಞೂ ಹ್ಞೂ ಓಕೆ.
ಕಲಿಸಿದೆ, ಭಾಳ ಜನ ಚೆನ್ನಾಗಿ ತಯಾರಾದವರು ಇದ್ದರು.
ಹ್ಞೂ ಹ್ಞೂ
ನಂತರ ಅಲ್ಲಿ ಈ ಶಾಲೆಯ ಕಡೆ ಸ್ಪರ್ಧೆಗಳು ಶುರುವಾದವು. ಅಷ್ಟು ಸಾಂಸ್ಕೃತಿಕವಾಗಿ ಬೆಳೆಯಿತು ಕಾರವಾರ.
ಬೆಳೀತು. ಹಾಂ ಹಾಂ
ಮೊದಲು ಕಾರವಾರ ಹೆಂಗಿತ್ತು ನಾನು ಅಲ್ಲಿ ಹೋದಾಗ, ಈವನ್ ಸ್ವಾಮೀಜಿಗಳ ಕರೆಸರು ಅಲ್ಲಿ ಡಿಸ್ಕೋ ಡ್ಯಾನ್ಸ್ ಆಗಿತ್ತು. ಅಂದರೆ ಅಂದರೆ ಗೋವಾದ ಸಾಮೀಪ್ಯ.
ಹಾಂ ಆನ ಅಂತ ಹಾಕಿತ್ತು. ಹಾಂ ಹ್ಞೂ ಹ್ಞೂ
ಆಮೇಲೆ ನನಗೆ ಫಸ್ಟ್ ಹೋದಾಗ ಅಲ್ಲಿ ಒಂದು ರೀತಿಯ ಉಸಿರುಗಟ್ಟಿಸುವ ವಾತಾವರಣ,
ಹ್ಞೂ ಹ್ಞೂ ನೀವು ಇಲ್ಲಿ ಪರಿಸರಕ್ಕೂ ಅಲ್ಲಿಗೂ ಸೆಟ್ ಆಗೋದು ಕಷ್ಟ ಆಯ್ತು ಸ್ವಲ್ಪ.
ಹಾಂ, ರಾಶಿ ವ್ಯತ್ಯಾಸ. ಕೊನೆಗೆ ನನ್ನ ಕಾರ್ಯಕ್ರಮದಿಂದ ಕ್ಲಾಸೆಲ್ಲ ಸ್ಟಾರ್ಟ್ ಆಯ್ತಲ್ಲ, ಆಗ ಸಾಂಸ್ಕೃತಿಕ ವಾತಾವರಣ ಸೃಷ್ಟಿಯಾಯಿತು.
ಹ್ಞೂ ಹಾಂ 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 ಹಾಂ
ಆವಾಗ ಅನೇಕರು ಬಂದ, ಇದು ಕೊನೆಗೆ ಅದು ಹಿಂದೆ ಹೋಯಿತು, ಡಿಸ್ಕೋ ಬ್ರೇಕ್ಗಳು ಹಿಂದೆ ಹೋದವು, ಭರತನಾಟ್ಯ ಕಲೆಗೆ ಹೆಚ್ಚಿಗೆ ಒಲವು ಸಿಕ್ತು.
ಹ್ಞೂ ಹ್ಞೂ ಹ್ಞೂ
ನಂತರ ಅಲ್ಲಿ ನಾವು ಯಕ್ಷಗಾನವನ್ನು ಮಾಡ್ತಿದ್ವಿ, ವರ್ಷಕ್ಕೆ ಒಂದು ಎರಡು, ಅದು ಟಿಕೆಟ್ ಪ್ರೋಗ್ರಾಮ್, ಜನರು ಭಾಳ ಜನ ಸೇರ್ತಿದ್ರು.
ಹ್ಞೂ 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 ಹ್ಞೂ
ಒಂದು ರೀತಿಯ ಸಾಂಸ್ಕೃತಿಕ ವಾತಾವರಣಕ್ಕೆ ಅನುಕೂಲ ಆಯಿತು.
ಹ್ಞೂ ಹ್ಞೂ
ನಂತರ ಅಲ್ಲಿಂದ ತೊಂಬತ್ತೊಂದನೇ ಇಸ್ವಿಯಲ್ಲಿ ನನಗೆ ಮದುವೆ ಆದಮೇಲೆ ನಾ ನಮ್ಮ ಮನೆಯವರು ಈ ಕಡೆ ಬೇಗಾರ್ನವರು, ಆ ಕಾನ್ಸೂರಿಗೆ ಬ ಬಂದು ಸೇರಿಕೊಂಡೆ ಪೋಸ್ಟ್ ಮಾಸ್ಟ್ರಾಗಿ.
ಹ್ಞೂ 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 ಹ್ಞೂ
ಅಲ್ಲಿ ಬಂದಾಗ ನನ್ನ ನಾ ಬರೋಪುರದಲ್ಲೇ ಗೊತ್ತಿತ್ತು ಅವರು ನಾಟ್ಯಾಚಾರ್ಯರು ಅಂತೇಳಿ.
ಹ್ಞೂ
ಬಂದಾಗ ಅವರು ನನ್ನ ಕಾರ್ಯಕ್ರಮ ಇಡಿಸಿದ್ರು ಚೌತಿ ಹಬ್ಬದಲ್ಲಿ.
ಹ್ಞೂ
ಅದನ್ನು ನೋಡಿ ನೆಕ್ಸ್ಟ್ ಡೇನೆಯ ಒಬ್ಬರು ಮೂರನೇ ಕ್ಲಾಸಿನ ಹುಡುಗಿ ಶ್ವೇತಾ ಅಂಥೇಳಿ, ಸರ್ ನಮಗೆ ಕಲಿಸ್ತೀರಾ ಈ ಭರತನಾಟ್ಯ ಅಂತ ಕೇಳಿದ್ರು.
ಹ್ಞೂ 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 ಹಾಂ ಹಾಂ
ಆಗ ನಾನು ಹೇಳಿದೆ, ನೀನು ಕೆಲವು ಸ್ಟೂಡೆಂಟ್ಸನ್ನು ತಗೊಂಡು ಬಾ, ಮತ್ತು ನಿಮ್ಮ ಪಾಲಕರನ್ನು ಕರ್ಕೊಂಡು ಬಾ, ಮತ್ತು ಕ್ಲಾಸೇ ಮಾಡಿಬಿಡ್ಬಾ ಅಂದೆ.
ಹ್ಞೂ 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 ಹ್ಞೂ
ಸರಿ, ಭಾಳ ಜನ ಬಂದರು. ಅದೇ ಹುಡುಗಿ ಒಳ್ಳೆ ರೀತಿ ತಯಾರಾಗಿ ಈಗ ಚಿತ್ರದುರ್ಗದಲ್ಲಿ ಅವಳು ಭರತನಾಟ್ಯ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದಾಳೆ.
ಹ್ಞೂ ಹ್ಞೂ ಹಾಂ
ಈಗ ಜಾಬಲ್ಲೂ ಇದ್ದಾಳೆ, ಹೈಸ್ಕೂಲ್ ಟೀಚರಾಗಿ.
ಓಕೆ ಹಾಂ ಹ್ಞೂ ಹ್ಞೂ ಹ್ಞೂ
ಇದನ್ನು ಪ್ರವೃತ್ತಿಯಾಗಿ ನಡೆಸ್ಕೊಳ್ತಾ ಇದ್ದಾಳೆ. ಅಂದರೆ ಈಗ ನನಗೆ ಸಾರ್ಥಕತೆ ಅನಿಸಿದೆ.
ಹೌದು, ನೀವು ಗುರುಗಳಾಗಿ ಅವರು ಒಂದು ಗುರುಗಳಾಗಿ ಬೆಳೆದಾಗ ನಿಮ್ಗೆ ಒಂಥರ ಸಾರ್ಥಕ ಭಾವನೆ.
ಹಾಂ, ಹೌದು. ಈ ಗುರುವೊಬ್ಬ ಶಿಷ್ಯದೊರತು ಶಿಷ್ಯ ಗುರು ಆದಾಗ ಆಗ ಆಗುವ ಸಮಾಧಾನ, ಸಾರ್ಥಕತೆ, ಅದು ನನಗೆ ಅನುಭವ ವೇದ್ಯ.
ಹ್ಞೂ ಗುರು ಅದು ಹೌದು ಹೌದು. ಹಾಂ ಹಾಂ
ನಂತರ ಭ ಭರತನಾಟ್ಯ ಅಷ್ಟೆಲ್ಲ ಆಗಿ ಭಾಳಷ್ಟು ಜನ ತಯಾರಾದ ಮೇಲೆ
ಹ್ಞೂ ಹ್ಞೂ
ಕಾನ್ಸೋಲ್ ಆಯಿತು, ಬಿಳಿಗಿ ಆಯಿತು, ನಂತರ ಸಿದ್ದಾಪುರ, ಹೀಗೆಲ್ಲ ಎಲ್ಲ ಕಡೆಯಲ್ಲಿ ಸ್ಟೂಡೆಂಟ್ಸ್ ರೆಡಿ ಆದರು.
ಹ್ಞೂ ಹ್ಞೂ ಹ್ಞೂ
ಭಾಳಷ್ಟು ಕಾರ್ಯಕ್ರಮಗಳನ್ನ ನಾವು ಮಾಡ್ತಾಯಿದ್ವಿ.
ಹ್ಞೂ
ಆಮೇಲೆ ಆಯಾ ಮಕ್ಕಳು ಭರತನಾಟ್ಯದಿಂದ ಅನುಕೂಲತೆ ಏನು ಪಡೆದು ಅಂದರೆ, ಡಿಗ್ರಿ ಮುಗಿದ ಮೇಲೆ ಕೆಲವರು ಈ ಬಿ ಎಡ್ ಮಾಡುವಾಗ ಅದು ಅವರಿಗೆ ಬಲ ಆಯಿತು.
ಹ್ಞೂ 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 ಹ್ಞೂ
ಅದರಿಂದ ಅವರಿಗೆ ಒಳ್ಳೆ ಅನುಕೂಲ ಆಗಿ ಟೀಚರ್ಸ್ ಆಗಿದ್ದಾರೆ, ಒಳ್ಳೆ ಒಳ್ಳೆ.
ಹ್ಞೂ ಹ್ಞೂ
ಆಮೇಲೆ ಅದರಿಂದ ಅವರು ಒಂದು ಮಾನಸಿಕವಾಗಿ ತಯಾರಾದರು. ಕೆಲವರಂತೂ ಈ ಸ್ಟೇಜ್ ಫಿಯರ್ ಇತ್ತಂತೆ, ಎಂಥ ಪ್ರತಿಭೆಗಳು
ಹ್ಞೂ ಹ್ಞೂ ಹ್ಞೂ
ಅವ್ರ ಮಕ್ಕಳೆಲ್ಲ ಸ್ಟೇಜ್ ಫಿಯರ್ ಕಳ್ಕೊಂಡು ಒಳ್ಳೆ ಶೈನ್ ಆಗಿಬಿಟ್ಟಿದ್ದಾರೆ ಈಗ.
ಚೈನಾ
ನಂತರ ಇಲ್ಲಿ ಒಬ್ಬಳು ಭಾರತಿ ಅಂತ ಇದ್ದಾಳೆ, ಅವಳೀಗ ಗಿಲ್ಸೆ ಭಾರತಿ, ಅವಳೀಗ ಒಳ್ಳೆ ಕಲಾವಿದೆ ಆಗಿದ್ದಾಳೆ ಮತ್ತು ಈ ಇದರಲ್ಲೂ ಬರ್ತಾಳೆ, ಧಾರಾವಾಹಿಗಳಲ್ಲೂ ಕೂಡ.
ಹ್ಞೂ ಓಕೆ ಹ್ಞೂ ಹ್ಞೂ ಓಕೆ ಹಾಂ ಹೋ ನಿಮ್ಮ ಎಲ್ಲ ಸ್ಟೂಡೆಂಟ್ಗಳು ಒಳ್ಳೆ ರೀತಿ ಬೆಳೀತಾ ಇದ್ದಾರೆ ಈಗ,
ಸೊ ಹೀಗೆಲ್ಲ ಸ್ಟೂಡೆಂಟ್ಸ್. ಹೌದು, ಅದು ಅವರು ಆ ಬೆಳೆಯೋದನ್ನು ಕಂಡಾಗ ಭಾಳ ಸಂತೋಷ ಆಗುತ್ತೆ, ನಮಗೊಂದು ಧನ್ಯತೆ ಅನುಭವ.
ಖುಷಿ ಆಗತ್ತೆ. ಹೌದು ಹೌದು. ಹಾಂ
ಆಮೇಲೆ ಯಕ್ಷಗಾನದಿಂದ ಭರತ್ ಈ ಯಕ್ಷಗಾನದಿಂದ ನಾವು ಅಲ್ಲಿಂದ ಭರತನಾಟ್ಯಕ್ಕೆ ಹೋಯ್ತಲ್ಲ ಕಲೆ, ಆಮೇಲೆ ಭರತನಾಟ್ಯದ ಮತ್ತೆ ಯಕ್ಷಗಾನಕ್ಕೆ ಬಂತ.
ಹ್ಞೂ ಹಾಂ ಹೌದು, ಯಕ್ಷಗಾನಕ್ಕೆ ಬಂದ.
ಹೇಗೆ ಅಂದರೆ, ಈ ಕಾನ್ಸರ್ನಲ್ಲಿ ಸತ್ಯಸಾಯಿ ಸಮಿತಿ ಇದೆ, ನಾವು ಪ್ರಾರಂಭ ಮಾಡಿದ್ವಿ.
ಹಾಂ ಓಕೆ. ಹಾಂ ಹಾಂ.
ಅಲ್ಲಿ ಸತ್ಯಸಾಯಿ ಬಾಬಾ ಅಂದರೆ ಶಿವನ ಅವತಾರ.
ಹೌದು.
ಆ ಸತ್ಯಸಾಯಿ ಸಮಿ ಬಾಬಾರ ಕುರಿತಾಗಿ ಸೌತ್ ಕೆನರಾದಲ್ಲಿ ಒಬ್ಬರು ಯಕ್ಷಗಾನ ಪ್ರಸಂಗ ಬರೆದರು.
ಹ್ಞೂ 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 ಹ್ಞೂ
ನಾವು ಅದನ್ನು ರಂಗಕ್ಕೆ ತಂದ್ವಿ.
ಹ್ಞೂ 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 ಓಕೆ.
ಅದರಲ್ಲಿ ನಂದು ಈಶ್ವರನ ಪಾತ್ರ. ಆ ಶಿವತಾಂಡವ ಮಾಡಿ ಅಲ್ಲಿ ಖ್ಯಾತಿ ಆದಮೇಲೆ ಕೊನೆಗೆ ನನಗೆ ಯಕ್ಷಗಾನದ ಈಶ್ವರನಾಗಿಯೇ ಹೆಚ್ಚಿಗೆ ಖ್ಯಾತಿ ಸಿಕ್ತು.
ಹ್ಞೂ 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 ಒಂದು ದೇವರ ಒಂದು ಇದು ಇರ್ಬೋದು ಅನ್ಸುತ್ತಲ್ಲ.
ಹಾಂ, ಖಂಡಿತವಾಗಿ ಸತ್ಯಸಾಯಿ ಬಾಬಾರ ಸಂಪೂರ್ಣ ಆಶೀರ್ವಾದ.
ಹ್ಞೂ ಅನುಗ್ರಹ. ಹ್ಞೂ ಹ್ಞೂ
ಅದರಿಂದ ಈ ಮತ್ತೆ ಯಕ್ಷಗಾನ ಹೆಚ್ಚಿಗೆ ಯಕ್ಷಗಾನ ಬೆಳೆದಿಕ್ಕೆ.
ಸೊ ನಿಮ್ಮನ್ನು ಜಾಸ್ತಿ ಜನ ಒಂದು ಈಶ್ವರನ ಇದ್ರಲ್ಲೇ ನೋಡೋಕ್ಕೆ ಇಷ್ಟಪಡ್ತಾರೆ ಅನ್ಸತ್ತೆ.
ಹೌದು ಹೌದು. ಎಷ್ಟಂದರೆ ನನಗೆ ಅನೇಕರು ಈಶ್ವರ್ ಭಟ್ರು ಅಂತಲೇ ಕರೀತಾರೆ, ಶಂಕರ್ ಭಟ್.
ಹಾಂ, ಅಷ್ಟ್ರ ಮಟ್ಟಿಗೆ ನೀವು ಇದಾಗಿದ್ದೀರಾ.
ಹಾಂ ಹೌದು, ಆ ಥರ ಒಪ್ಕೊಂಡಿದ್ದಾರೆ. ಮತ್ತು ಅನೇಕರನ್ನ ಈಶ್ವರನ ಪಾತ್ರ ಮಾಡಿದಾಗ, ಎಸ್ಪೆಷಲಿ ಪ್ರಮುಖ ಪ ಈಶ್ವರನ ಪಾತ್ರ ಮಾಡಿದಾಗ ಅನೇಕ ಪ್ರೇಕ್ಷಕರು ಬಂದು ಕಾಲಿ ನಮಸ್ಕಾರ ಮಾಡಿ ನನ್ನ ಆಶೀರ್ವಾದ ಪಡೀಲಿಕ್ಕೆ ಪಡೀತಿದ್ರು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅಂದರೆ ಅವರು ಭಗವಾನ್ ಈಶ್ವರನ ಕಂಡುಬಿಟ್ರು, ಹೋದವರಿಗೆ ಸಿಕ್ತು, ಆ ಅನುಗ್ರಹ ಸಿಗ್ತದೆ.
ಓ, ನಿಮ್ಮಲ್ಲಿ. ಹೌದು. ಹಾಂ
ಹಾಗಾಗಿ ನನಗೂ ಕೂಡ ಧನ್ಯತೆ ಈ ಹಂತಕ್ಕೆ ಹೋಯ್ತಲ್ಲ ಅಭಿವ್ಯಕ್ತಿ ಅಂತೇಳಿ.
ಹಾಂ ಹಾಂ
ನಂತರದಲ್ಲಿ ಅನೇಕ ಈ ಅನೇಕ ಟೀಮ್ಗಳಿದ್ದಾವೆ ಸಿದ್ದಾಪುರದಲ್ಲಿ.
ಹಾಂ ಹಾಂ ಹಾಂ
ರಘುಪತಿ ಹೆಗ್ಗಣಿಯವ್ರದ್ದು ಒಂದು, ಕೃಷ್ಣಾಜಿ ಬೇಡ್ಕಣಿಯವ್ರದ್ದು, ಆಮೇಲೆ ವಾಸುನಾಯಕರದು, ನಂತರ ಇಲ್ಲಿ ಅಂಚಿ ಎಮ್ ಆರ್ ನಾಯಕರು, ಆಮೇಲೆ ಅಂಚಿ ಮೇಳ ಅಂತೂ ಇದು ಸಾಗರದಲ್ಲಿದೆ.
ಹ್ಞೂ ಹೌದು. ಹ್ಞೂ ಎಮ್ ಆರ್ ನಾಯ್ಕರವ್ರದ್ದು. ಹ್ಞೂ ಸಾಗರದಲ್ಲಿ. ಓಕೆ.
ಇವರೆಲ್ಲ ಬೇರೆ ಬೇರೆ ಪಾತ್ರಗಳನ್ನು ಕೊಡಲಿಕ್ಕೆ ಅದನ್ನು ಮಾಡಿಸ್ಲಿಕ್ಕೆ ಶುರು ಮಾಡಿದರು.
ಹ್ಞೂ
ಶ್ವೇತಕುಮಾರ, ಆಮೇಲೆ ಉಗ್ರಸೇನ, ಭದ್ರಸೇನ, ನಂತರದಲ್ಲಿ ಕಾರ್ತವೀರ್ಯಾರ್ಜುನ, ಭಸ್ಮಾಸುರ, ರಾಮ,
ಹ್ಞೂ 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 ಹ್ಞೂ
ನಂತರದಲ್ಲಿ ಜಯಸಿಂಹ, ಹೇಮಾಂಗದ,
ಹ್ಞೂ
ಉಗ್ರಸೇನ ಮತ್ತು ಇದು ಸುದರ್ಶನ, ಈ ಇವೆಲ್ಲ ಪಾತ್ರಗಳನ್ನು ಮಾಡಿ, ಅಂದರೆ ಅದರಲ್ಲಿ ಪೊಗಡೆ, ಕಿರೀಟ, ಮಂಡೆ, ಮುಂಡಾಸು, ಮುಡಿ, ಎಲ್ಲ ರೀತಿಯ ಪಾತ್ರಗಳನ್ನು ಮಾಡಿ ಮಾಡಿದೆ.
ಹ್ಞೂ ಹ್ಞೂ ಹಾಂ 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 ಎಲ್ಲ ಇದರಲ್ಲೂ. ಹಾಂ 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 ಹಾಂ
ಅದು ಅಂದರೆ ನನ್ನ ವಿಚಾರ ಅಂದರೆ ಆ ಪಾತ್ರಗಳಲ್ಲಿ ತಲ್ಲೀನಾಗಿ ಹೋದಾಗ ಅದು ನಮ್ಗೆ ಸಿ ಒಂದು ಅನುಭವ ಸಿಗ್ತದೆ, ಆನಂದ ಸಿಗ್ತದೆ, ಅದು ಅಂತಿಮವಾಗ್ತದೆ.
ಹ್ಞೂ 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 ಹೌದು ಹೌದು ಹೌದು.
ಇದು ಈಗ ಯಕ್ಷಗಾನದಲ್ಲಿ ಹೆಚ್ಚಿಗೆ ತೊಡಸ್ಕೊಂಡಿದ್ದೇನೆ.
ಈಗ ರಿ ರಿಟೈರ್ಡ್ ಆದಮೇಲೆ ಸ್ವಲ್ಪ ಯಕ್ಷಗಾನಕ್ಕೆ ಒಲವು ಜಾಸ್ತಿ ಮೂಡ್ತದೆ.
ರಿಟೈರ್ಡ್ ಆದಮೇಲೆ ನನಗೆ ಅದು ಅನುಕೂಲ ಅಂದರೆ ಹೆಚ್ಚಿಗೆ ಸಮಯ ಚಿಂತನೆಗೆ, ಜೊತೆಗೆ ನನಗೆ ಮೊದಲೇ ಹೋಗಿ ಅಲ್ಲಿ ಇರಲಿಕ್ಕೆಲ್ಲ ಅನುಕೂಲ ಆಗುತ್ತೆ.
ಹಾಂ ಹಾಂ ಹ್ಞೂ
ಅಂದರೆ ದೈಹಿಕ ಆಯಾಸ ಕಡಿಮೆ ಆಗ್ತದೆ, ಮಾನಸಿಕ ನೆಮ್ಮದಿ.
ಅನುಕೂಲ ಆಗುತ್ತೆ. ಹೌದು. ಮೊದಲು ಜಾಬಿನ ಜೊತೆಗೆ ಇದು ಮಾಡ್ಬೇಕಾದ್ರೆ ಸ್ವಲ್ಪ ಸಮಸ್ಯೆಗಳಾಗ್ತಿತ್ತು.
ಹೌ ಹೌದೌದು ಹೌದು ಹೌದು. ಈಗ ದೈಹಿಕ ಆಯಾಸ ಕಡಿಮೆ ಆಗಿ ಮಾನಸಿಕ ನೆಮ್ಮದಿ ಜಾಸ್ತಿ ಆಗ್ತದೆ.
ಹ್ಞೂ <laughs>
ಮತ್ತು ಯಕ್ಷಗಾನ ಸಾಂಗತ್ಯವೇ ಅದಲ್ಲ, ಇಲ್ಲಿ ಶಾರೀರಿಕ ಹಾಗೂ ಮಾನಸಿಕ ಆನಂದ ನೀಡೋದೆ.
ಹೌದೌದು. ಹಾಂ, ಈಗ ನೀವು ಯಕ್ಷಗಾನ ಭರತನಾಟ್ಯ ಎರಡನ್ನೂ ನಡ್ಸ್ಕೊಂಡು ಹೋಗ್ತಿದ್ದೀರಾ ಅಥವಾ ಈ ಪ್ರಸ್ತುತ ಯಕ್ಷಗಾನದಲ್ಲಿ ಒಂದಿದ್ದೀರಾ?
ಈಗ ಇಲ್ಲ, ನಾನು ಭರತನಾಟ್ಯ ನಮ್ಮ ಮಕ್ಕಳು ನಡೆಸ್ಕೊತಾ ಇದ್ದೆ ಶಿಷ್ಯರು.
ಹಾಂ ಓಕೆ.
ನಾನು ಯಕ್ಷಗಾನದಲ್ಲಿ ಆ ಭರತನಾಟ್ಯ ಸಾಂಗತ್ಯ ಇಟ್ಕೊಂಡಿದ್ದೇನೆ.
ಹ್ಞೂ ಹ್ಞೂ ಓಕೆ. ಹಾಂ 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 ಹಾಂ
ಈಗಿಲ್ಲಿ ಮುದ್ರೆ, ಹೆಜ್ಜೆಗಳು, ನಂತರ ನರ್ತನ ಮಾಡುವಾಗನ ಆ ಒಂದು ಭರತನಾಟ್ಯದ ಒಂದು ಶಿಸ್ತು,
ಹ್ಞೂ ಹ್ಞೂ ಶಿಸ್ತು. ಓಕೆ. ಸೊ ನಿಮ್ಗೆ ಅದು ಒಂದು ಹೆಲ್ಪ್ ಆಗುತ್ತೆ ಇಲ್ಲಿ ಯಕ್ಷಗಾನದಲ್ಲಿ.
ನಂತರ ಹಾಂ ಹಾಂ Hundred percent.
ಹ್ಞೂ
ಯಾಕೆಂದರೆ ಅಲ್ಲಿ ಪ್ರತಿಯೊಂದಕ್ಕೂ ನಮ್ಮ ಅಂಗಗಳಿಗೆ, ಪ್ರತ್ಯಂಗಗಳಿಗೆ ಒಂದು ಶಿಸ್ತು ಸಿಗತ್ತೆ, ಒಂದು ಸಂಸ್ಕಾರ, ಭರತನಾಟ್ಯ ಸಂಸ್ಕಾರ ಇದೆಯಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ನೃತ್ಯ, ನೃತ್ಯ, ನಾಟ್ಯ, ಅಭಿನಯ ಹೀಗೆಲ್ಲ ವಿಭಾಗಗಳು ಇರೋದ್ರಿಂದ, ಮತ್ತು ಈ ಯಕ್ಷಗಾನದ ಸಾಹಿತ್ಯ ಇದೆಯಲ್ಲ ಅದಕ್ಕೆ ಆ ಮುದ್ರೆಗಳನ್ನು ಬಳಸಿದಾಗ ಶುದ್ಧವಾಗ್ತದೆ, ಸುಂದರವಾಗ್ತದೆ.
ಹ್ಞೂ ಹ್ಞೂ ಹೌದೌದು
ಇದು ನಮ್ಮ ಪ್ರೇಕ್ಷಕರು ಕೂಡ ಅದನ್ನೇ ನಮಗೆ ತಿಳಿಸ್ತಾ ಇದ್ದಾರೆ.
ಹೌದೌದು.
ಮತ್ತು ನಾನೀಗ ತಾಳಮದ್ದಲೆಯಲ್ಲಿ ಹೆಚ್ಚಿಗೆ ಭಾಗವಹಿಸ್ತಾ ಇದ್ದೇನೆ.
ಓಕೆ. ಹಾಂ ಹಾಂ
ತಾಳಮದ್ದಲೆಯಲ್ಲಿ ಹಿಂದೆ ಬಹಳ ವರ್ಷಗಳ ಹಿಂದೆ, ಅಂದರೆ ನಮ್ಮ ಪೂರ್ವಜರು ಅವರೆಲ್ಲವ ನಮ್ಮ ಉತ್ತರ ಕನ್ನಡದಲ್ಲಿ ಅಭಿನಯ ಮಾಡಿ ಅರ್ಥ ಹೇಳ್ತಿದ್ರು.
ಹ್ಞೂ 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 ಓಕೆ. ಹಾಂ ಹಾಂ
ನಾನು ಕೂಡ ಅದೇ ತತ್ವದವ. ಯಾಕೆ ಕೇಳಿದ್ರೆ ಹೀಗೆ ಮಾತಾಡೋದ್ರಿಂದ ಅದೊಂದು ರೀತಿ ಉಪನ್ಯಾಸ ಆಗುತ್ತದೆ ಬಿಟ್ಟರೆ ತಾಳಮದ್ದಲೆ ಅರ್ಥ ಆಗೋದಿಲ್ಲ.
ಹ್ಞೂ ಹೌದು.
ನನ್ನ ಹಾಂ ನನ್ನ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ, ಅನುಭವದಲ್ಲಿ ಈ ತಾಳಮದ್ದಲೆ ಅರ್ಥ ಹೇಳುವಾಗ ಸ್ವಲ್ಪ ಅಭಿನಯ ಬೇಕು.
ಸ್ವಲ್ಪ ಅಭಿನಯನೂ ಇದ್ದರೆ ಸ್ವಲ್ಪ ತಾಳ ಮಧ್ಯದಲ್ಲೇ. ಹಾಂ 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 ಅಭಿನಯ ಇರ್ಬೇಕಾ?
ಅಂದರೆ ನಮ್ಮಲ್ಲಿ ಭರತನಾಟ್ಯದಲ್ಲಿ ಪದಾಭಿನಯ ಅಂತ ಬರುತ್ತೆ, ಶಬ್ದ, ಶಬ್ದಂ, ಪದಂ, ವರ್ಣಂ ಹೀಗೆಲ್ಲ ಬರ್ತದೆ.
ಹೌದು. ಹ್ಞೂ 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 ಹ್ಞೂ
ಅದು ಅದನ್ನು ಇಲ್ಲಿ ತಂದಾಗ
ಹ್ಞೂ ಹ್ಞೂ
ಈ ಸಾಹಿತ್ಯಕ್ಕೆ ಮುದ್ರೆಗಳ ಮೂಲಕ ಅಭಿನಯಿಸಿದಾಗ ಹೆಚ್ಚಿಗೆ ಪರಿಣಾಮ ಆಗುತ್ತೆ.
ಹಾಂ ನೋಡುಗರಿಗೂ ಸ್ವಲ್ಪ ಖುಷಿ ಆಗತ್ತೆ.
ಇದು ಹೌದು ಹೌದು. ಈಗ ಮೊನ್ನೆ ಮೊನ್ನೆ ಒಂದು ಪಾತ್ರ ಮಾಡಿದಾಗ, ಸುಗ್ರೀವನ ಪಾತ್ರ ಮಾಡಿದಾಗ ನಾನು ಅಭಿನಯ ಮಾಡಿದ್ದು, ಒಬ್ಬರು ತುಂಬ ಚಿಂತಕ ಪ್ರೇಕ್ಷಕರು ಬಂದಿದ್ದರು.
ಹ್ಞೂ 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 ಹ್ಞೂ
ಅವರು ಆಮೇಲೆ ಅಭಿಪ್ರಾಯ ಹೇಳಿದ್ರು, ಹಿಂಗೆ ಬರಬೇಕು ಅಂತ ಹೇಳಿದ್ರು.
ಹ್ಞೂ ಹಾಂ ಹೌದು.
ಇದೆಲ್ಲ
ಯಕ್ಷಗಾನದಲ್ಲಿ ಹಲವಾರು ವರ್ಷಗಳ ಕಾಲ ತೊಡ್ಕೊಂಡಿದ್ದೀರಾ. ನೀವು ಯಾವೆಲ್ಲ ಕಲಾವಿದರ ಜೊತೆಗೆ ನೀವು ಅಭಿನಯಿಸಿದಿರ ಅಂತ ಹೇಳ್ಬೋದಾ?
ವೃತ್ತಿಯವರಿದ್ದಾರೆ, ಹವ್ಯಾಸಿಗಳಿದ್ದಾರೆ, ಚಿಕ್ಕ ಮಕ್ಕಳು ಇದ್ದಾರೆ, ಹೆಣ್ಣು ಮಕ್ಕಳು ಇದ್ದಾರೆ.
ಹ್ಞೂ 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 ನೀವಂದರೆ ಯಾವುದೇ ದೊಡ್ಡ ಮೇಳಕ್ಕೆ ಹೋಗಿಲ್ಲ ಎಲ್ಲ?
ಹಾಂ ಹಾಂ ಅಂದರೆ ನಾನು ಅದೇ ಹೇಳಿದ್ನಲ್ಲ, ಮೇಳಕ್ಕೆ ಹೋಗಲಿಕ್ಕೆ ನಮ್ಮ ತಾಯಿಯವರು ಹೇಳೋದ್ರಿಂದ ನಾವು ಮೇಳಕ್ಕೆ ಹೋಗ್ಲಿ ಹಾಂ ಹೌದು, ಇಲ್ಲಿಗೆ ನಾವು ಖಂಡಿತ ಮೇಳಕ್ಕೆ ಹೋಗ್ತಿದ್ದೆ.
ಹ್ಞೂ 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 ಹಾಂ ಹಾಂ ನೀವು ಜಾಬ್ ಮಾಡೋದ್ರಿಂದ ಮೇಳಕ್ಕೆ ಹೋಗೋ ಸ್ವಲ್ಪ ಪ್ರಾಬ್ಲಮ್. ಹಾಂ
ಇಲ್ಲಿ ಹಾಗಂತ ಮೇಳದ ಕಲಾವಿದರು ನನ್ನ ಜೊತೆ ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಉದಾಹರಣೆಗೆ ಹೇಳುವುದಾದ್ರೆ ಗೋಡೆ ನಾರಾಯಣ ಹೆಗಡೆರು, ಅವ್ರದ್ದು ಬ್ರಹ್ಮಾನಂದೀಶ್ವರ ಆಗಿದೆ.
ಓ ಹಾಂ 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 ಓಕೆ.
ಭಾಸ್ಕರ ಶಿರಳಗಿ ವೃತ್ತಿ ಕಲಾವಿದರಲ್ಲಿ. ನಂತರದಲ್ಲಿ ಬೇಡ್ಕಣಿ ಕೃಷ್ಣಾಜಿಯವರು, ಆಮೇಲೆ ಹಡಿನಬಾಳ ಶ್ರೀಪಾದ ಹೆಗಡೆಯವರು, ತಂಡಿಮನೆ ಶ್ರೀಪಾದ ಭಟ್ರು, ಅಶೋಕ್ ಭಟ್ ಸಿದ್ದಾಪುರ.
ಹ್ಞೂ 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 ಹ್ಞೂ
ಹವ್ಯಾಸಿ ಕಲಾವಿದರಲ್ಲಿ ಸಂಜಯ್ ಬಳಿಯವರು, ರಘುಪತಿ ನಾಯಕ್ ಹೆಗ್ಗರಣಿ, ಆಮೇಲೆ ಕನ್ನಪ್ಪ ಮಾಸ್ಟ್ರು,
ಹ್ಞೂ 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 ಹ್ಞೂ
ನಂತರದಲ್ಲಿ Manju Kanahalli, M T Naik Hallikhan, M T Gowda Rella,
ಹ್ಞೂ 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 ಹ್ಞೂ
ಹೀಗೆ ಮುಂತಾಗಿ ಆಮೇಲೆ ಲಕ್ಷ್ಮೀನಾರಾಯಣ ಹೆಗಡೆ ಶಿರಗುಣಿ, how ಇಟಿಗಿ ಮಹಾಬಲೇಶ್ವರ ಭಟ್ರು, ಇವರೆಲ್ಲ ಒಳ್ಳೆ ಒಳ್ಳೆ ಕಲಾವಿದರು ನಮ್ಮ ಜೊತೆ ಚೆನ್ನಾಗಿ ಸಿಕ್ಕಿದ್ದಾರೆ.
ಹಾಂ, ಹೆಸರು ನೆನಪಾಗದೇ ಇರ್ಬೋದು. ಹೌದು. ಹಾಂ. ಹ್ಞೂ ಹ್ಞೂ
ಇವರು ಹವ್ಯಾಸಿ ಕಲಾವಿದರಲ್ಲಾದರೆ ಇನ್ನು ಕೆಲವರು ಚಿಕ್ಕ ಮಕ್ಕಳು ಸಿ ಸಿಕ್ಕಿದ್ದಾರೆ.
ಹ್ಞೂ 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 ಹ್ಞೂ
ಈಗ ಅಲ್ಲಿ ಹೆಗ್ಗಣಿಲಿ ಒಂದು ಟೀಮ್ ಇದೆ, ಆ ಮಕ್ಕಳು.
ಹ್ಞೂ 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 ಹ್ಞೂ
ನಂತರದಲ್ಲಿ ಸ್ತ್ರೀ ಸ್ತ್ರೀಯರೇ ನಮ್ಮ ಜೊತೆ ಪಾತ್ರ ಮಾಡಿದವರು ಇದ್ದಾರೆ.
ಓಹೋ. ಹ್ಞೂ ಹ್ಞೂ
ಹಾಂ, ಹೀಗೆ ಹೀಗೆ ಅದಾಯಿತು. ನಂತರದಲ್ಲಿ ಸ್ತ್ರೀ ವೇಷದಲ್ಲಿ ನಮಗೆ ಸದಾಶಿವ ಭಟ್ಟ ಮಳವಳ್ಳಿಯವರು, ಇವರು ಚಲೋ ಹೊಂದ್ಕೊಳ್ಳುವವರು.
ಹ್ಞೂ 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 ಹಾಂ ಹಾಂ ಹಾಂ.
ಹೀಗೆ ಭಾಳಷ್ಟು ಒಳ್ಳೊಳ್ಳೆ ಕಲಾವಿದರು ಸಿಕ್ಕಿ ಸಿಕ್ಕಿ ಸಿಕ್ಕಿದ್ದಾರೆ ಸಿಕ್ಕಿದ್ದಾರೆ.
ಕಲಾವಿದ್ರ ಜೊತೆಗೆ ಇದು ಮಾಡಿದ್ದು. ಹಾಂ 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 ಹಾಂ.
ಅಶೋಕ್ ಭಟ್ರು ನನ್ನ ಜೊತೆ ಸ್ತ್ರೀ ವೇಷನೂ ಮಾಡಿದ್ದಾರೆ, ಪುರುಷ ವೇಷನೂ ಮಾಡಿದ್ದಾರೆ.
ಹಾಂ ಓಕೆ. ಹಾಂ ಹಾಂ ಹಾಂ.
ಹೀಗೆ
ಯಕ್ಷಗಾನ ಇರ್ಬೋದು, ಭರತನಾಟ್ಯದಲ್ಲಿ ಹಲವಾರು ವರ್ಷಗಳ ಕಾಲ ನಿಮ್ಮನ್ನು ತೊಡಸ್ಕೊಂಡಿದ್ದೀರಾ. ನಿಮಗೆ ಸಂಘ ಸಂಸ್ಥೆಗಳು ಇರ್ಬೋದು, ಕೆಲವೊಂದು ಕಡೆ ನಿಮ್ಮ ಪ್ರಶಸ್ತಿಗಳು ಇರ್ಬೋದು, ಬಂದಿರ್ತವೆ. ಅವು ಕೆಲವೊಂದಿಷ್ಟು ನೆನಪಿದಷ್ಟು ನಮ್ಮ ವೀಕ್ಷಕರು ತಿಳಿಸಿ ಹೇಳ್ಬೋದಾ?
ಯುವಜನ ಮೇಳದಲ್ಲಿ, ರಾಜ್ಯ ಮಟ್ಟದ ಯುವಜನ ಮೇಳದಲ್ಲಿ ಪ್ರಶಸ್ತಿ ಅದು ಅದು ಮೊದಲಿಗೆ ಅದು ಎಪ್ಪತ್ತೊಂಬತ್ತನೇ ಇಸ್ವಿ.
ಹ್ಞೂ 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 ಅದು ಮೊದಲಿಗೆ ನಿಮ್ಗೆ ಅದು. ಹ್ಞೂ. ಓ.
ಆವಾಗ ಇನ್ನೊಂದು ದಾಖಲೆ ಆಗಿದೆ. ಮೊದಲು ಅಲ್ಲಿ ಯಕ್ಷಗಾನ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ.
ನಾನು ಜಾನಪದ ನೃತ್ಯ ಅಂತೇಳಿ ನಾನು ಯಕ್ಷಗಾನ ನೃತ್ಯವನ್ನು ಮಾಡಿ ತೋರಿಸಿದೆ.
ಓಹೋ.
ಅದನ್ನು ಇಂಪ್ರೆಸ್ ಆಗಿ ಆವಾಗ ಬರೀ ಕಡಿಮೆ ಸಮಯ ಇತ್ತು, ಬರೀ ಒಂದು ನೃತ್ಯಕ್ಕೆ ಇರೋದು.
ಹ್ಞೂ ಹ್ಞೂ.
ಕೊನೆಗೆ ಯಕ್ಷಗಾನಕ್ಕಾಗಿ ಒಂದು ಕಡೆ ಒಂದು ತಾಸು ಇಟ್ಟರು. ಹಾಂ, ಇದೊಂದು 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 ದಾಖಲೆ ಆಯಿತು.
ಓಹೋ, ನಿಮ್ಮ ಇದನ್ನು ನೋಡಿ. ಹಾಂ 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 ಹಾಂ.
ಅದು ಅದು ಒಂದು ಪ್ರಶಸ್ತಿಯ ಇನ್ನೊಂದು ಭಾಗ ಆಯಿತು.
ಓಕೆ.
ನಂತರದಲ್ಲಿ ಧಾರವಾಡದಲ್ಲಿ ಕಲಾ ಸಂಘ, ಕಲಾಭಾರತಿ ಇದೆಯಲ್ಲ, ಧಾರವಾಡ ಕಲಾಭವನ, ಅಲ್ಲಿ ಪ್ರಶಸ್ತಿ, ರಾಜ್ಯ ಮಟ್ಟದ ಪ್ರಶಸ್ತಿ ಆಯಿತು.
ಹ್ಞೂ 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 ಹ್ಞೂ
ನಂತರದಲ್ಲಿ ನಾನು ಕಾಲೇಜಲ್ಲಿರುವಾಗ ಯೂನಿವರ್ಸಿಟಿ ಇಂಟರ್ ಯೂನಿವರ್ಸಿಟಿ ಅಲ್ಲಿ ಕಾಂಪಿಟೇಷನ್ ಅಲ್ಲಿ ಪ್ರಶಸ್ತಿ ಸಿಕ್ತು.
ಹ್ಞೂ ಹ್ಞೂ
ನಂತರದಲ್ಲಿ ಇದು ಇಷ್ಟು ಭರತನಾಟ್ಯದಾದರೆ ಗೋಲ್ಡ್ ಮೆಡಲ್ ಸಿಕ್ಕಿದೆ.
ಹ್ಞೂ ಹ್ಞೂ ಹ್ಞೂ
ಆನಂತರ ನಾನು ಜಾಬಿಗೆ ಸೇರಿದ ಮೇಲೆ
ಹ್ಞೂ
P N T post and ಟೆಲಿಗ್ರಾಫ್ನವರು ರಾಜ್ಯ ಮಟ್ಟ ರಾಷ್ಟ್ರ ಮಟ್ಟದ ಕಾಂಪಿಟೇಷನ್ಸ್ ಇಡ್ತಿದ್ರು.
ಹ್ಞೂ. ಓಕೆ. ಹಾಂ ಹಾಂ.
ಅದ್ರಲ್ಲಿ ನಾನು ಪ್ರತಿ ವರ್ಷವೂ ಸುಮಾರು ಒಂದು ಹತ್ತು ವರ್ಷಗಳ ಕಾಲ ಸತತವಾಗಿ ಫಸ್ಟ್ ಪ್ರೈಸ್, ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿ, ರಾಷ್ಟ್ರ ಮಟ್ಟದಲ್ಲೂ.
ಹ್ಞೂ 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 ಹ್ಞೂ.
ಹೀಗಾಗಿ ಸುಮಾರೊಂದು ದಶಕಗಳ ಕಾಲ ಪ್ರಶಸ್ತಿ ಪ್ರಶಸ್ತಿ ಪ್ರಶಸ್ತಿ.
ಪ್ರಶಸ್ತಿಗಳಲ್ಲೇ ಇದ್ದೀರಾ.
ಹೌದು, ಕಾಂಪಿಟೇಷನ್.
ಹಾಂ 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 ಹಾಂ.
ಆದರೆ ಕಾಂಪಿಟೇಷನ್ ಹೇಗಿತ್ತಂದರೆ, ಇಲ್ಲಿ ಒಂದು ಸ್ಪರ್ಧೆ ಹೇಗಿರಬೇಕು ಅನ್ನೋದು ನನ್ನ ಒಂದು ನಿಲುವು, ಮಧುರವಾಗಿರಬೇಕು.
ಹ್ಞೂ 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 ಹ್ಞೂ
ಯಾಕೆಂದರೆ ಸ್ಪರ್ಧೆ ಅಂದರೆ ಇಲ್ಲಿ ವಿರೋಧ ಅಲ್ಲ, ಅವರು ಬೇಕಾದಷ್ಟು ಅವ್ರು ಮಾಡಬೇಕು, ನಾನು ಬೇಕಾದಷ್ಟು ನಾನು ಮಾಡಬೇಕು, ಅದನ್ನು ಕೊನೆ ನಿರ್ಣಯ ಮಾಡಲಿ.
ಹ್ಞೂ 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 ಹ್ಞೂ
ಒಂದು ಕಡೆ ಘಟನೆ ಏನಾಯಿತು ಅಂದರೆ, ರಾಜ್ಯ ಮಟ್ಟದ ಸ್ಪರ್ಧೆ, ನಾನು ರೆಡಿಯಾಗಿದ್ದೇನೆ, ಭರತನಾಟ್ಯ ಇದ್ದಾವಾಗ ಮತ್ತೊಬ್ಬ ಕ ಕಲಾವಿದನು ಬಂದಿದ್ದಾನೆ.
ಹ್ಞೂ.
ಪಾಪ ಅವನು ಈ ಮುಖ್ಯವಾಗಿ ಬೆಲ್ಟ್ ಬಿಟ್ಟು ಬಂದುಬಿಟ್ಟಿದ್ದಾನೆ.
ಓ.
ಹೌದು, ಬಿಟ್ಕೊ ಕಡೆ ನಾನು ಹೇಳಿದೆ, ನಂದು ಮುಗಿದ ತಕ್ಷಣ ನಿಮಗೆ ಕೊಡ್ತೇನೆ, ಅದನ್ನು ಧರಿಸಿ ಕಾಂಪಿಟೇಷನ್ಗೆ ಹೋಗಿ.
ಹ್ಞೂ ಹಾಂ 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 ಹ್ಞೂ
ನನಗೇನು ಕೇಳಿದ್ರೆ ಅವನು ಮ್ಯಾಕ್ಸಿಮಮ್ ಮಾಡಬೇಕು, ನಾನು ಮ್ಯಾಕ್ಸಿಮಮ್ ಮಾಡಬೇಕು, ಯಾರು ಬ ಓಕೆನ, ಯಾರು ಫಸ್ಟ್ ಆಗಲಿ ಇದು.
ಹಾಂ ಹಾಂ ಆಗಲಿ. ಹಾಂ ಹಾಂ
ಹಾಗಾಗಿ ಆ ಥರ ಮಧುರ ಸ್ಪರ್ಧೆ ಇದೆ.
ಹೌದು ಹೌದು.
ಆ ಸ್ಪರ್ಧೆಯಲ್ಲಿ ಅದು ಬರಬೇಕು ಅಂತ ಅನಿಸುತ್ತೆ.
ಹ್ಞೂ ಈಗಿನ ಇದು ಸ್ಪರ್ಧೆ ಇರೋದ್ರೂ ಒಂಥರ ಜಿದ್ದಿಗಿರಬಾರ್ದು, ನಮ್ಮಲ್ಲಿ ದ್ವೇಷ ಇರಬಾರ್ದು.
ಹಾಂ, ಜಿದ್ದು ಹೌದು, ದ್ವೇಷ ಇರಬಾರ್ದು. ಅದು ಅದು ಇದರ ಒಂದು ಸಂದೇಶ.
ಹ್ಞೂ ಹ್ಞೂ ಹ್ಞೂ
ಮತ್ತು ಆಮೇಲೆ ನಾನು ಸ್ಪರ್ಧೆಯಿಂದ ಬಂದ ನಂತರದಲ್ಲಿ
ಹ್ಞೂ
ಭರತನಾಟ್ಯದಿಂದ ಯಕ್ಷಗಾನ ಸ್ಪರ್ಧೆಗಳಲ್ಲೂ ನಾನು ಭಾಗವಹಿಸಿದೆ.
ಹ್ಞೂ ಹ್ಞೂ ಹಾಂ ಹಾಂ
ಕರ್ನಾಟಕ ಯಕ್ಷಗಾನ ಅಕಾಡೆಮಿಯಿಂದ ಬೇಲೆಕೇರಿ, ಇದು ಅಂಕೋಲದಲ್ಲೇ ಇಟ್ಟಿದ್ದರು, ಬಾವಿಕೆರೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಸ್ಪರ್ಧೆ ಆದ ನಮಗೆ ಪ್ರಶಸ್ತಿ, ನನಗೆ ಉತ್ತಮ ನಟ ಪ್ರಶಸ್ತಿ ಸಿಕ್ಕಿದೆ.
ಹ್ಞೂ
ಆಮೇಲೆ ಕುಮಟಾದಲ್ಲಾಗಿತ್ತು, ಅಲ್ಲೂ ಕೂಡ ನಮ್ಮದು ಫಸ್ಟ್ ಬಂದಿದೆ ನಮ್ಮ ಟೀಮ್.
ಹ್ಞೂ ಹ್ಞೂ
ಹೀಗೆ ಯಕ್ಷಗಾನದ ಸ್ಪರ್ಧೆಗಳಲ್ಲೂ ಭಾಗವಹಿಸಿದ್ದೆ.
ಹ್ಞೂ
ಅನಂತರ ನಾನು ಅನೇಕ ಸ್ಪರ್ಧೆಗಳಿಗೆ ನಿರ್ಣಾಯಕನಾಗಿ ಹೋಗಿದ್ದೇನೆ.
ಹ್ಞೂ ಓಕೆ. ಹಾಂ ಹಾಂ
ಇಲ್ಲಿ ತಾಲೂಕು ಮಟ್ಟದ ಯೋಜನೆ ಮೇಲೆ ಸಿದ್ದಾಪುರದಲ್ಲಿ ಭಾಳಷ್ಟು ಸಾರಿ ನಿರ್ಣಾಯಕನಾಗಿದ್ದೆ.
ಹಾಂ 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 ಹ್ಞೂ
ನಾನು ಜಿಲ್ಲಾ ಮಟ್ಟಕ್ಕೆ ಹೋಗಿದ್ದೆ. ಇಲ್ಲಿ ಬಿಳಿಗೆಲೆ ಒಂದು ಜಿಲ್ಲಾ ಮಟ್ಟದ ಸ್ಪರ್ಧೆ ಮಾಡಿದರು, ಹೋಗಿದ್ದೆ.
ಹ್ಞೂ ಹ್ಞೂ
ನಂತರ ಬಿಣಗದಲ್ಲಿರುವಾಗ ರಾಜ್ಯ ಮಟ್ಟದ ಒಂದು ಕಾಂಪಿಟೇಷನ್ ನಿರ್ಣಾಯಕನಾಗಿ ಹೋಗಿದ್ದೆ, ಕಾಲೇಜಿಯೇಟ್ ಕಾಂಪಿಟೇಷನ್.
ಓಕೆ. ಹಾಂ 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 ನೀವು ಯಕ್ಷಗಾನ ಇರ್ಬೋದು, ಭರತನಾಟ್ಯ ಹಲವಾರು ವರ್ಷಗಳ ಕಾಲ ಇದ್ದೀರಾ. ನಿಮಗೆ ನಿಮಗೆ ಆದಂಥ ಒಂದು ಕೆಲವೊಂದಿಷ್ಟು ಜನ ನಿಮಗೆ ಸಹಾಯ ಮಾಡಿರ್ತಾರೆ. ಈ ಸಂದರ್ಭದಲ್ಲಿ ಅವರುಗಳನ್ನ ನೆನೆಸ್ಕೊಳೋದಿದ್ರೆ ಯಾರನ್ನೆಲ್ಲ ನೆನಪಿದ್ದಾರ ನೆನೆಸ್ಕೋಬೋದಾ?
ಒಳ್ಳೆಯ ಪ್ರಶ್ನೆ. ಯಾಕೆಂದರೆ ಕಲಾವಿದನಿಗೆ ಇರುವ ಮುಖ್ಯ ಗುಣವೇ, ಇರಬೇಕಾದ ಗುಣವೇ ಕೃತಜ್ಞತೆ.
ಹ್ಞೂ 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 ಹೌದು.
ಯಾಕೆಂದರೆ ಇಲ್ಲಿ ಅವನು ರಾಗ ದ್ವೇಷಗಳನ್ನು ಮರೆತಿ ಆ ಭಾವದಲ್ಲಿ ಲೀನ ಆಗೋದಂದರೆ ಒಳ್ಳೆಯ ಭಾವದಲ್ಲಿ ಲೀನ ಆಗಬೇಕು.
ಹ್ಞೂ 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 ಹೌದು.
ಅದು ಆಗಬೇಕು ಅಂದರೆ ಕೃತಜ್ಞತಾ ಮನೋಭಾವ.
ಹ್ಞೂ ಹ್ಞೂ
ಈಗ ರಾಮನೇ ಹೇಳಿಬಿಟ್ಟಿದ್ದಾನೆ, ಯಾರಿಗೆ ಕೃತಜ್ಞತಾ ಭಾವ ಇರ್ತದೋ ಅವನು ಸಜ್ಜನ, ಉತ್ತಮ ಅಂತ ರಾಮನೇ ತೋರಿಸ್ಕೊಟ್ಟಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಕೃತಜ್ಞತೆ ಅಂದರೆ ಬಾಲ್ಯ ಮೊದಲನೇದಾಗಿ ನನ್ನ ತಂದೆ ತಾಯಿ, ಆಮೇಲೆ ಗುರುಗಳು ನಾರಾಯಣ ಹೆಗಡೆ ಕೂಜಳ್ಳಿ ಯಕ್ಷಗಾನ ಗುರುಗಳು, ಭರತನಾಟ್ಯ ಗುರು ಗುರುಗಳು ಪಿ ವಿ ಉಪಾಧ್ಯಾಯರು, ನಂತರ ನನ್ನ ಹಿರಿಯಣ್ಣ ಶಿವರಾಮ್ ಭಟ್, ಆಮೇಲೆ ನಮಗೆ ಅಲ್ಲಿ ಮೊದಲೇ ವಾದನ ನುಡಿಸ್ ನುಡಿಸ್ತಿದ್ರು ಕೃಷ್ಣ ಭಟ್ ಅಂತೇಳಿ ಈಗ ಅವರು ಅವರು ನಂತರ ಇನ್ನೊಂದು ಅಣ್ಣ ಶ್ರೀಕಾಂತ್ ಭಟ್.
ಹ್ಞೂ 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 ಹ್ಞೂ
ಆ ನಂತರದಲ್ಲಿ ನಮಗೆ ಈ ಇದನ್ನು ಓದಿಸ್ಕೊಳ್ಳೋ ಭಾಗವತರು ಹಿಮ್ಮೇಳದ ಭಾಳ ಮಹತ್ವ.
ಹ್ಞೂ ಹ್ಞೂ ಭಾಗವತರು, ಹೌದು.
ಯಾರ್ಯಾರೆಲ್ಲ ಬಂದಿದ್ದಾರೆ ಅಂದರೆ
ಹ್ಞೂ
ಸರ್ವೇಶ್ವರ ಹೆಗಡೆ ಮೂರೂರು, ಉಮೇಶ್ ಭಟ್ರು ಬಾಡ, ರಾಮಕೃಷ್ಣ ಹೆಗಡೆ ಹಿಲ್ಲೂರು, ನಂತರ ಬರ್ತೋಟದವರು ಕಯ್ಯಾನ್ ಭಟ್ ತುಳಿಗೆರೆ,
ಹ್ಞೂ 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 ಹ್ಞೂ
ನಂತರ ಪರಮೇಶ್ವರ ಹೆಗಡೆ ಐನಬೈಲು,
ಹ್ಞೂ ಹ್ಞೂ
ಹೀಗೆ ಮತ್ತು ನಾಗರಾಜ್ ಮಗೊಳ್ಳಿ, ಇವರೆಲ್ಲ ಭಾಗವತಿಗೆಲ್ಲ ಇದ್ದಾರೆ.
ಹ್ಞೂ ಹ್ಞೂ
ಇನ್ನು ಮದ್ದಲೆಯಲ್ಲಿ ತಾ ದಿವಂಗತ ತಾರಸೇರ ಹೆಗಡೆ ಪರಮೇಶ್ವರ್ ತಾರೇಸರ ಪರಮೇಶ್ವರ್ ಅವರು, ಆಮೇಲೆ ಕವಳೆ ಗಣಪತಿ ಭಾಗವತರು, ಅವರು ನಾವು ನೆನಪು ಮಾಡಿಕೊಳ್ಳೇಬೇಕು.
ಹ್ಞೂ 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 ಹ್ಞೂ
ನಂತರದಲ್ಲಿ ವಿಠಲ್ ಪೂಜಾರಿ ಅವರು, ನರಸಿಂಹ ಹೆಗಡೆ ಕೋಣಾರೆ,
ಓಕೆ. ಹ್ಞೂ ಹ್ಞೂ
ಇವರೆಲ್ಲ ಮೊದಲೇ ಸಾತ್ನವರು.
ಹ್ಞೂ ಹ್ಞೂ
ನಂತರದಲ್ಲಿ ಚೆಂಡೆಯಲ್ಲಿ ಅದು ನೆನಪು ಮಾಡಿಕೊಳ್ಬೇಕು, ದಿವಂಗತ ಕೃಷ್ಣಯಾಜಿ ಇಡಗುಂಜಿಯವರು ಒಳ್ಳೆಯ ಚೆಂಡೆ ವಾದಕರು.
ಹ್ಞೂ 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 ಹ್ಞೂ
ನಂತರ ದಿವಂಗತ ಗಜಾನನ ಭಂಡಾರಿ ಹೊಳೆಗೆದ್ದೆ, ಆಮೇಲೆ ಈಗ ಗಂಗಾಧರ ಹೆಗಡೆ ಕಂಚಿಮನೆ, ಆಮೇಲೆ ಕುಮಾರ್ ಇವರು ಬ್ರದರ್ಸ್, ನಂತರದಲ್ಲಿ ಗಜಾನನ ಹೆಗಡೆ ಕೋಣಾರೆ, ಹೀಗೆ ಮುಂತಾಗಿ ಚೆಂಡೆ ವಾದನದಲ್ಲಿ ಈ ಹಿಮ್ಮೇಳದವರು ಕೂಡ, ಯಾಕಂದರೆ ಒಬ್ಬೊಬ್ಬ ಕಲಾವಿದ ಮುಮ್ಮೇಳದ ಕೆಲಸ ಮಾಡಬೇಕಾದ್ರೆ ಹಿಮ್ಮೇಳ ಅಷ್ಟೇ ಮುಖ್ಯ.
ಹ್ಞೂ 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 ಹೌದು.
ಇವೆಲ್ಲವನ್ನೂ ಕೂಡ ನಾನು ಈ ಸಲ ನೆನಪು ಮಾಡ್ಕೊಳ್ತೇನೆ.
ಈ ಸಂದರ್ಭ ಹ್ಞೂ ಹ್ಞೂ
ಅವರಿಗೆಲ್ಲನ್ನ ಹೃತ್ಪೂರ್ವಕವಾದ ಕೃತಜ್ಞತೆ ಅರ್ಪಿಸ್ತೇನೆ.
ಈಗ ನೀವು ಇಷ್ಟು ವರ್ಷಗಳ ಕಾಲ ಯಕ್ಷಗಾನದಲ್ಲಿ ಇರೋದ್ರಿಂದ, ಭರತನಾಟ್ಯದಲ್ಲಿರೋದ್ರಿಂದ ಈಗಿನ ಯುವಕರು ನಿಮ್ಮ ಅಭಿಪ್ರಾಯದಲ್ಲಿ ಯಾವ ರೀತಿ ಇರ್ತಾರೆ? ಯಾಕಂದರೆ ಮೊಬೈಲ್ ಇರ್ಬೋದು, ಟಿ ವಿದಲ್ಲೇ ಮುಳುಗಿರ್ತಾರೆ. ಅವ್ರಿಗೆ ನೀವು ಒಂದು ಒಂದು ಮೆಸೇಜ್ ಕೊಡೋದಾದರೆ ಈ ಮೂಲಕ ಏನು ಹೇಳ್ತೀರಾ?
ಖಂಡಿತ ನನ್ನ ದೃಷ್ಟಿಯಲ್ಲಿ ಈಗ ಈ ಯಾವುದೇ ಈ ಯಕ್ಷಗಾನ ಕಲೆಯಲ್ಲಿ, ನೃತ್ಯ ಕಲೆಯಲ್ಲಿ ಎಲ್ಲದೂ ಕೂಡ ಭಾವಪ್ರಧಾನವಾದದ್ದು.
ಹ್ಞೂ ಹ್ಞೂ ಹೌದು.
ಭರತಮುನಿ ಅಭಿನಯ ಕ್ರಮವನ್ನು ಹೇಳ್ತಾನೆ, ಯಥೋಹಸ್ತ ತಥೋ ದೃಷ್ಟಿ, ಯಥೋ ದೃಷ್ಟಿ ತಥೋ ಮನಃ, ಯಥೋ ಮನಃ ತಥೋ ಭಾವೋ, ಯಥೋ ಭಾವೋ ತಥೋ ರಸಃ ಅತ್ರತ್ವ ಅಭಿನಯಿಸುವ ಕಾ ಪ್ರಾಧಾನ್ಯಮಿತಿ ಕಥ್ಯತೆ.
ಹ್ಞೂ ಹ್ಞೂ ಹಾಂ
ಅಂದರೆ ಕೊನೆಗೆ ಹೇಳುವುದು ಅಭಿನಯವೇ ಪ್ರಧಾನ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಆದರೆ ಈಗಿತ್ತಲಾಗಿ ನಾವು ಯಕ್ಷಗಾನದಲ್ಲಿ ನೋಡಿದರೆ ನೃತ್ಯ ಪ್ರಧಾನ ಮಾಡಲಿಕ್ಕೆ ಹೊಂಟಿದ್ದಾರೆ.
ಹ್ಞೂ ಹ್ಞೂ ಹಾಂ ಹಾಂ
ಒಂದು ಪದ್ಯ ಎತ್ತುಗಡೆ ಮಾಡಿ ಕುಣಿದು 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 ಅವ ಸುಸ್ತಾಗೋದವರೆಗೆ ಕುಣಿಯೋದು.
ಕುಣ್ಕ ಹಾಂ ಹಾಂ ಹಾಂ
ಏನಾಗಿದೆ ಈಗ, ಸೊಂಟ ತ್ರಾಣಿನ ನರ್ತಕ ಅಂತ ಆಗ್ಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಅಷ್ಟು ಬೇಕೋ ಬೇಡವೋ ಅದರ ಒಂದು ಆ ಪ್ರಜ್ಞೆ ಬೇಕು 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 ಬೇಕು.
ಸನ್ನಿವೇಶಕ್ಕೆ ಅಷ್ಟು ಬೇಕಾಗತ್ತೆ ಅನ್ನೋದು ನೋಡಬೇಕಾಗತ್ತೆ.
ಅಂದರೆ ಒಂದು ಪದ್ಯಕ್ಕೆ ಪೂರಕವಾಗಿರಬೇಕು, ಅದು ಮಾರಕ ಆಗಬಾರ್ದು.
ಹ್ಞೂ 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 ಹ್ಞೂ
ಅದು ಇಂತಿಷ್ಟು ಸಮಯ ಅಂತಿದೆ, ಅಷ್ಟು ಸಮಯ ಕಳೆದ ಮೇಲೆ ಅದು ಕೆಡ್ತದೆ.
ಹ್ಞೂ ಹ್ಞೂ
ಈಗ ಯಾವುದಕ್ಕೊಂದು ಕಾಲ ಅಂತಿದೆ, ಹಾಲು ಕೆಲಸ ಇಟ್ಟರೆ ಅದು ಕೊನೆಗೆ ಮೊಸರು ಹಾಳಾಗೋದು.
ಹಾಂ
ಹಾಗೆಯೇ ಆ ನೃತ್ಯಕ್ಕೊಂದು ಪರಿಧಿ ಇದೆ, ಅದನ್ನು ಹಾಕ್ಕೊಳ್ಬೇಕು.
ಹಾಂ ಹಾಂ
ಮತ್ತು ಭಾವದಲ್ಲಿ ಲೀನಾಗಬೇಕು.
ಹ್ಞೂ ಹ್ಞೂ
ಈಗ ಮುಖ ಹೇಳಬೇಕು. ಈಗ ಹಿಂದಿನ ಸಿನಿಮಾನು ಬೇಕಾದ್ರೆ ನೋಡಿ, ರಾಜಕುಮಾರ್ ಅವರು ಮುಖದಲ್ಲೆಲ್ಲ ಹೇಳ್ತಿದ್ರು.
ಹ್ಞೂ ಹೌದು ಹೌದು ಹೌದು.
ಹಾಗೆ ಜಾಸ್ತಿ ಆಗಿದೆ, ಎಲ್ಲ ಉಳಿದು ಮುಚ್ಚಾಕ್ಬಿಡುತ್ತೆ.
ಈಗ ಡೊಂಬರಾಟಿಕೆನೇ ಜಾಸ್ತಿ ಆಗ್ಬಿಟ್ಟಿದೆ. ಹೌದು
ಹಾಗೆಯೇ ಯಕ್ಷಗಾನ ಕೂಡ ಮುಖ ಹೇಳಬೇಕು, ಒಂದು ಅಭಿನಯವನ್ನು ತೋರಿಸ್ಬೇಕು.
ಹೌದು. ಮುಖದಲ್ಲಿ ಅಭಿನಯನೇ ಮುಖ್ಯ. ಹ್ಞೂ
ಒಂದು ಹೇಳೋದಾದರೆ, ಈಗ ವಿಕ್ರಮನ್ ಮಾಡಿದ್ರೆ ಅಲ್ಲಿ ಸುಶೀಲ ಜೊತೆ ಅಳು ಬರುತ್ತೆ, ಕಣ್ಣೀರು ಬರ್ತದೆ, ಬರಬೇಕು.
ಹ್ಞೂ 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 ಹ್ಞೂ
ಅಷ್ಟೇ ಸನ್ನಿವೇಶ ಸಾಕಾಗ್ತದೆ ಆ ವಿಕ್ರಮ ಪಾತ್ರ ಗೆಲ್ಲೇ ಬರಬೇಕು ಯುವ ಕಲಾವಿದರಿಗೆ.
ಹೌದು ಹೌದು. ಹ್ಞೂ ಹ್ಞೂ
ಮತ್ತು ಅಷ್ಟೆಲ್ಲ ಕಷ್ಟಪಟ್ಟು ಕುಣಿಯುವ ಅಗತ್ಯ ಇಲ್ಲ.
ಹ್ಞೂ
ಮತ್ತು ಆ ಹೆಜ್ಜೆಗೆ ಭಾವಸಿಂಚನ ಆಗಬೇಕು, ಆವಾಗ ನೃತ್ಯ ಆಗತ್ತೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಹಾರಿದ್ದೆಲ್ಲ ಕುಣಿತ ಆಗೋದಿಲ್ಲ, ನೃತ್ಯ ಆಗೋದಿಲ್ಲ.
ಹಾಗಾದ್ರೆ ಹಾಂ
ಭಾವಸಿಂಚನ ಆಗಬೇಕು. ಮತ್ತು ಸಾಹಿತ್ಯದ ಕಡೆಗೆ ತುಂಬ ಒಲವು ಕೊಡಬೇಕು ಮತ್ತು ಅಧ್ಯಯನ ಮಾಡಬೇಕು.
ಒಲವಿರ್ಬೇಕು. ಹ್ಞೂ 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 ಅಧ್ಯಯನ.
ಹಾಗಾಗಿ ಆ ಥರದಲ್ಲಿ ಹೋದರೆ ಖಂಡಿತವಾಗೂ ಈ ಶಕ್ತಿಯುತ ಹುಮ್ಮಸ್ಸಿನ ಯುವಕರು ಇದನ್ನು ಕಟ್ಟಿ ಮುಂದುವರಿಸ್ತಾರೆ, ಬೆಳೆಸ್ತಾರೆ ಅಂತ ನನಗೆ ಖಂಡಿತ ಭರವಸೆ ಇದೆ.
ಹ್ಞೂ ಯಕ್ಷಗಾನ ಇನ್ನು ಬೆ
ಹಾಗೆ ಬೆಳೆಯಲಿ ಬೆಳಗಲಿ ಎನ್ನುವುದೇ ನನ್ನ ಸದಾ.
ಇಷ್ಟೊತ್ತು ನಿಮ್ಮ ಬ್ಯುಸಿ ಶೆಡ್ಯೂಲ್ ಇದ್ರೂ ಸಹಿತ ಆ, ನಮ್ಮ Malenadu Media YouTube channel ಮೂಲಕ ನಿಮ್ಮ ಪೂರ್ತಿ ಒಂದು ನೀವು ಯಕ್ಷಗಾನಕ್ಕೆ ಹೇಗೆ ಬಂದರೆ ಅಥವಾ ಭರತನಾಟ್ಯಕ್ಕೆ ಇರ್ಬೋದು, ಎಲ್ಲ ಮಾಹಿತಿ ನಮ್ಮ ವೀಕ್ಷಕರು ತಿಳಿಸ್ಕೊಟ್ಟಕ್ಕೆ ಧನ್ಯವಾದ ಅರ್ಪಿಸ್ತೇನೆ.
ಹಾಗೆ ನನಗೂ ಕೂಡ ಇವತ್ತು ಮರೆಯಲಾಗದ ದಿವಸ ಆಗಿದೆ. ಯಾಕೆಂದರೆ ನೀವು ಬಂದು ಇಷ್ಟೊತ್ತು ನನ್ನ ಕುರಿತು ಎಲ್ಲ ವಿಚಾರಗಳನ್ನು ಕೇಳಿ ಜನರಿಗೆ ತಿಳಿಸ್ತಾ ಇದ್ದೀರಲ್ಲ, ಈ ಒಂದು ವಿಷಯವು ಕೂಡ ತುಂಬ ಹೆಮ್ಮೆ ವಿಷಯ. ಕಲಾವಿದನಿಗೆ ಇದಕ್ಕೂ ಇದು ಮರೆಯಲಾಗದ ಸನ್ನಿವೇಶ. ಅದರಿಂದ ನಿಮಗೂ ಕೂಡ ನನ್ನ ವೈಯಕ್ತಿಕವಾದಂಥ ಹೃತ್ಪೂರ್ವಕವಾದ ಧನ್ಯವಾದಗಳು.